ಹಾಕಿದ್ದೀನಿ ಬರಕಪ್ಪ. ಎಲ್ಲ ಬಗೆಹರಿಸೋದು ಒಂದಲ್ಲ ಒಂದಿನ ಎಲ್ಲ ಬಗೆಹರಿಯವ. ಬಗೆಹರಿಸೋದು ಬಗೆಹರ್ಸಕ್ಕೆ ಬಂದಿಲ್ಲ, ಬಗೆಹರಿತೈತೆ, ಎಲ್ಲ ಬಗೆಹರಿತಾವ. ಟೆನ್ಷನ್ ಯಾಕೆ ತಗೋಬೇಕು?
ಏನು ಬುಕ್ ಯಾರ್ದು?
ಬುಕ್ ನಿನ್ನ
ಯಾರ್ದು?
ಅದು ಕೊಟ್ಟು ಹಾಕ್ಸ್ಕೊಂಬಂದೆ ನಾನು, ಏನೇನು ಕತೆ ಅಂತಂದು.
ಯಾರು ಕೊಟ್ಟಲ್ಲ?
ಹ್ಞೂ, ಅದು ಬಂದಲ್ಲ ಇನ್ನೊಂದು ಚಾರ್ ಕೊಡ್ತ.
ಕೊಟ್ಟ.
ನೋಡು.
ನೀವು ತಿಂಗಳಿಗೆ ಬ್ಯಾಂಕಿಗೆ ಹಾಕ್ತಿರಲ್ಲ, ನಮಗೂ ತಿಂಗಳಿಗೆ ಕಟ್ಸ್ಕೊಂಬಿಟ್ರಿ ಅಂತ ಕೇಳ್ತೀವಿ ನಾವು. ನೀವು ತಿಂಗಳಿಗೆ ದುಡ್ಡು ಕಟ್ತೀರಾ?
ವಾರ ಹಾಕ್ತಾರಲ್ರಿ, ವಾರ ನೋಡಿಲ್ಲ ಏನ್ರಿ ಹಾಕ್ತಾರ?
ತಿಂಗಳು ಕಟ್ಟಂಗಿಲ್ಲ,
ವಾರ ಇಲ್ಲೇ ಬ್ಯಾಂಕಿಗೆ ಹಾಕ್ತಾರ.
ತಿಂಗಳು ಸ್ಟೇಟ್ಮೆಂಟ್ ತರಿಸ್ತೀರಲ್ರಿ?
ಸ್ಟೇಟ್ಮೆಂಟ್ ಅದು ನೀವು ದಿನ ದಿನ ಬ್ಯಾಂಕಿಗೆ ಸ್ಟೇಟ್ಮೆಂಟ್ ತರ್ತೀರಾ?
ಅಲ್ಲ, ಅವ್ರು ನಾವು ತಿಂಗಳಿಗೆ ವಾರ ವಾರ ಕೊಡೋದು, ವಾರ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಅವರು ಬ್ಯಾಂಕಿಗೆ.
ಯಾರು? ಯಾರು ಕೊಡ್ತಾರೆ?
ಈ ಶ್ರೀಶಕ್ತಿ ಸಂಘ.
ಯಾರು ಸ್ಟೇಟ್ಮೆಂಟ್ ಕೊಡ್ತಾರೆ?
ನಾವು ಯಾವ್ದು ನಾವು ತಿಂಗ್ಳಿಗೆ ಕಂತು ಕಟ್ಟಿ 6 ತಿಂಗಳಿಗೆ ಒಂದ್ಸಲ ಕೊಡ್ತಾರೆ. 2 5 ಲಕ್ಷ ಸಾಲ ತಗೊಂಡಿದ್ದೀವಿ ಮೂರು ಜನ ಸೇರಿ 6 ತಿಂಗಳು.
ನಾವು 2 ವರ್ಷದ್ದು ಒಂದು ಲಕ್ಷ ತಗೊಂಡಿದ್ವಿ. ನಮ್ಮ ಇದು ಶ್ರೀಶಕ್ತಿ ಸಂಘದಾಗ 3 ಲಕ್ಷ ಒಟ್ಟು ಟೋಟಲ್. ರಾಜು 1.5, ನಮ್ಮ ಸ್ವಂತ 50,000, ನಾನು 1 ಲಕ್ಷ, ಟೋಟಲ್ 3 ಲಕ್ಷ. ತಿಂಗಳ 4,700 ರೂಪಾಯಿ ತಿಂಗಳ ಸರ್.
ಕಟ್ಟೋದು ಅದು ಇದು
ಹ್ಞೂ, ಇನ್ನು 4 ಕಂತು ಕಟ್ಟಿ ಕ್ಲೋಸ್, 1 ರೂಪಾಯಿ ಬರ್ತದೆ.
ಇದು ಅಮೌಂಟ್ ಬಂತ, ಇದು ಶೇರ್ ಅಮೌಂಟ್ ಬರ್ತದ?
ಸರಿ ಮಟ್ಟ ಅಲ್ಲ, ಇಲ್ಲಿ ಶ್ರೀಶಕ್ತಿ ಸಂಘ ಮೇಳ.
ವಾರ ಅದು ವರ್ಷಕ್ಕೆ ಬಡ್ಡಿ ಬರುತ್ತಲ್ಲ.
ಅಮೌಂಟ್ ಕೊಡಲ್ಲ ಅವ್ರು.
ಏನು
ಸೊಸೈಟಿಯಾಗ ಐತೆ ನಮ್ಮದು ಶೇರ್ ಅಮೌಂಟ್, ಇವಾಗ ಕೊಡಲ್ಲ ಅವ್ರು.
ಸರಿ, ಸೊಸೈಟಿಯಾಗಲ್ಲ, ಇಲ್ಲಿ ಮೇಳ ಸಂಘ, ಇಲ್ಲಿ ಸಂಘ ಐತೆ ಶ್ರೀಶಕ್ತಿ ಸಂಘ, ಅದ್ರಾಗ.
ಹಲೋ.
ಅದಾವ ಕೊಡ್ತಾರಲ್ಲ.
ಹ್ಞೂ, 1 ರೂಪಾಯಿ ಬಡ್ಡಿ.
ಹಲೋ.
ಆ ದಿನ ಐದು ಕಂತು ಕಟ್ಟಿ ಕ್ಲೋಸ್ ನಮ್ಮದು.
ತಮ್ಮ, ಬುಕ್ಕ ತಗೊಂಬಂದ್ಯಾ?
ವಾರ ತಿಂಗಳ ಕಟ್ಕೊಂತ ಹೋಗೋದು.
ದುಡ್ಡು ಎಷ್ಟು ಕಟ್ಟಿದ್ಯಾ?
ರಾಗನ ಕಟ್ತಾವ ಕೇಳ್ತಾರೆ.
ಮತ್ತೇನು ಮಾಡ್ತೀನಿ?
ರಾಗ 14,000, ಹತ್ತೊಂದು 7,000 ಚಿಲ್ಲರೆ ಕಟ್ತಾರೆ.
ಯಾರು ಬಂದರು?
ಹಾಂ, ತಗೊಂಬ ಜಲ್ದಿ ತಗೊಂಬ.
ಮಳೆ ಬಂತ.
ವೀರೇಶ್. ವೀರೇಶ್.
ತಗೊಂಬ.
ವೀರೇಶ್ ಲಕ್ಕಪ್ಪ.
ಒಳ್ಳೆ.
309.
ಏನು ಮಂಜಣ್ಣ, ನಮ್ಮ ಬೇರೆ ಕೆಲಸ ಅದಾವು.
ನಾವು ಹೇಳಿ ನಮ್ಮ ದುಡ್ಡು ಈ ವಾರ.
ಅಲ್ಲ, ನಮ್ಗೆ ಇದು ಇವತ್ತು ಸಿಕ್ಕಾಪಟ್ಟೆ ಕೆಲಸ, ನಾವು ಇಷ್ಟು ಟೈಮ್ ವೇಸ್ಟ್ ಮಾಡಂಗಿಲ್ಲ
ವಾರ ದುಡ್ಡಿಲ್ಲ ನಮಗೆ, ಟೈಮ್ ಕೊಡ್ರಿ.
ಕಲೆಕ್ಷನ್ ರೀ ಇವತ್ತು. ಎಷ್ಟು ದಿನ?
ಒಂದು ಆರಾಮಾಗಿ ಇದು ಮಾಡೋ ದುಡ್ಡು ಬೇಕು, ದುಡ್ಡು ಬೇಕಲ್ರಿ, ದುಡ್ಡು ಬೇಕಲ್ಲ ಕಟ್ಟಕ.
ಅಲ್ಲ, ಈಗ ಒಂದು ವಾರದ ಬೇಕಾ, ಮುಂದಿನ ವಾರ ಕಟ್ಗೆವಂತೆ, ಈ ವಾರದ ಹಾಕು ಅಂತ ಹೇಳಿಲ್ಲ.
ದುಡ್ಡೇ ಅಲ್ಲಕ್ಕ, ದುಡ್ಡಿಲ್ಲ ಅಂತ ಹೇಳಕತ್ತೀರಲ್ಲ, ದುಡ್ಡು ನಿಮ್ಗೆ ಯಾಕೆ ಇಷ್ಟಕ್ಕೊಂದು ಇದು ಮಾಡ್ತಿದ್ವಿ
12, 14, 15 ವಾರ ಕೂಡ ಆಗಿಲ್ಲ ನೀನು ಸಾಲ ಕೊಟ್ಟು.
ನಾವು?
ಭಾಳ ದಿನ ಆಗಿಲ್ಲ ನೀನು ಸಾಲ ತಗೊಂಡೋದಿಲ್ಲ.
ಯಾಕೆ ಎಷ್ಟಾಗ 6 ತಿಂಗಳು
ಭಾಳ ದಿನ ಆಗಿಲ್ಲ 6 ತಿಂಗಳು.
ನಾವು ಅವ್ರು ಕೊಟ್ಟಿಂದ ನಮಗೆ ಅವ್ರು ನಮಗೆ ಜಲ್ದಿ ಕೊಡೋದು, ಅವರು ನಮಗೆ ಜಲ್ದಿ ಕೊಡೋರು ಸಾಲ ತಗೊಂಡವ್ರು.
ನಾ ಬುಕ್ ನೋಡಲಿಲ್ಲ,
ಇಲ್ಲ, ನಮ್ದು ಆಯ್ತು ಒಂದು ತಿಂಗಳಿಗೆ ನಿಂತು, ಒಂದು ತಿಂಗಳ ಮೇಲೆ.
ಜನವರಿಗನ ಯಾವಾಗ ತಗೊಂಡು
ಇಲ್ಲ, ಅದು ಏನೋ ಪ್ರಾಬ್ಲಮ್ ಆಯ್ತು, ಅವ್ರಿಗೆ ಹಾಕಿದ್ರೆ ನಮಗೆ ಹಾಕಲಿಲ್ಲ.
ಅಮೌಂಟ್ ಇದ್ದಿಲ್ಲ ಅವಾಗ.
ಆಮೇಲೆ ನಮಗೆ ಹಾಕಿರೋದು.
ನಿಮ್ಮ ಅಮೌಂಟ್ ದುಡ್ಡಿಲ್ಲ, DK amount ಇಲ್ಲ. ಒಂದು
ನೋಡಿ, ಯೋಚನೆ ಮಾಡಿ.
ನಾವು ಯೋಚನೆ ಅಲ್ಲ, ನಾವು
ಅಲ್ಲ, ಅದೇ ನಾವು ಕೊಡ್ಬೇಕಾದ್ರೆ ಏನು ಕೂಸಿ ಹೇಳಿ ಕೊಟ್ಟಿರ್ತೀವಿ.
ಈ ಸಾಲ ಯಾವಾಗ ಕ್ಲೋಸ್ ಮಾಡ್ತೀರಾ ಅದೇ ಹೇಳ್ರಿ.
ಸಾಲ ಇನ್ನೊಂದು 2 ತಿಂಗಳು ಬಿಟ್ಟು ಕ್ಲೋಸ್ ಮಾಡ್ತೀನಿ ನಾನು. ಪೀಕ್ ಬಂದಮೇಲೆ ಅವಾಗ ಕಟ್ತೇನೆ ನಾನು.
2 ತಿಂಗಳಿಗೆ ಕ್ಲೋಸ್ ಮಾಡ್ತೀರಿ.
ಹ್ಞೂ
ಈಗ ನಾಳೆ ವಾರಕ್ಕೆ ಎಷ್ಟು ಹಾಕೋತೀರಿ? 3 ವಾರಕ್ಕೆ ಆಗತ್ತೆ.
ದುಡ್ಡು
ನಾಳೆ ವಾರ ತಿಳ್ಕೊಂಡು 3 ವಾರ ಆಗತ್ತೆ.
ಅಲ್ಲಿ ಕೂಡ ದುಡ್ಡಿಲ್ಲ ಅಂತ ಹೇಳಿದ್ರಿ, ನನಗೆ ಕ್ಲೋಸ್ ಮಾಡೋ ದುಡ್ಡಿಲ್ಲ.
ಪೂರ್ತಿ ಈಗ ಆರಾಮಾಗದ್ ಹೇಳ್ತೀಯ,
ಪೀಕ್ ಬಂದ್ಮೇಲೆ ಕಟ್ಬೇಕು.
ಹಾಂ,
ಪೀಕ್ ಬಂದ್ಮೇಲೆ ಕಟ್ತೀನಿ ಅಂತಂದ್ರೆ ನಾವು ಹಂಗೆ ಹೇಳ್ಕೊಟ್ಟಿದ್ವಿ. ಈಗ ಏನ ಮಧ್ಯದಾಗ ಆರಾಮಿಲ್ಲ
ಒಂದ್ ವೇಳೆ ಎರಡು ತಿಂಗಳಿಗೆ ಅದು ಪೀಕ್ ಸರಿಯಾಗಿ ಬರ್ಲಿಲ್ಲಪ್ಪ ಅವಾಗ.
ಎಲ್ರಿಗೂ ಹೇಳ್ಕೊಡೋಕ್ಕಾಗಲ್ಲ, ಎಲ್ರಿಗೂ ಹೇಳ್ಕೊಡೋಕ್ಕಾಗಲ್ಲ.
ಅಕ್ಕ, ಈಗ 4 ತಿಂಗಳು ಬಿಟ್ಟು ಬರಂತ,
ಅಲ್ಲ,
ಪೀಕ್ ಬರೋದು 4 ತಿಂಗಳು, 2 ತಿಂಗಳು ಪೀಕ್ ಅದಾವ್ರಿ,
4 ತಿಂಗಳು ಬರ್ತದೆ ಪೀಕ್.
2 ತಿಂಗಳು ಅಂತ ಹೇಳ್ತಾರ ಅವ್ರು.
2 ತಿಂಗಳು ಬೇಕು.
ಮತ್ತೆ ಈಗೆಲ್ಲ 2 ತಿಂಗಳು ಐತ್ರಿ, ಇನ್ನು 2 ತಿಂಗಳ
2 ತಿಂಗಳು ಪೀಕ್ ಐತಿ ಈಗ.
ಇನ್ 2 ತಿಂಗಳು ಕೈಗೆ ಬರುತ್ತೆ.
ಕಟಾವು ಆಗೈತೆ, ಕಟಾವು ಆಗೈತೆ ಅಲ್ಲೇ
ಹಾಂ,
ಏನದು ಪೀಕ್ ಏನು?
ಮೆಕ್ಕೆಜೋಳ.
ಮೆಕ್ಕೆಜೋಳ ಐತಿ
ಮೆಕ್ಕೆಜೋಳ ಇದೆ. 2 ತಿಂಗಳಿಗೆ ಅದು ಸರಿಯಾಗಿ ನೀವು ಕೈ ಕೊಡ್ಲಿಲ್ಲಪ್ಪ.
ಏ ಅಲ್ಲ, ಇದೈತೆ ಅಲ್ಲ
ಅಲ್ರಿ. ನೀವು
ಅದ ಹೇಳಕ್ ಬರೋದಿಲ್ಲ ಟೈಮಿಗೆ. ಹೊಲದಲ್ಲಿ ಮಳೆ ಬೆಳೆ ಸರಿಯಾಗಿದ್ರೆ ಸರಿ ಬರ್ತಾವ್ರಿ, ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀವಿ?
ಟೈಮ್ ಪೀಕ್ ಬೇಸ್ ಐತ್ರಿ.
ಹಂಗಾರೆ ನಾವು ಹೇಳೋದು ಮಳೆ ಬೆಳೆ ಚೆನ್ನಾಗಿಲ್ಲ ಅಂತ ಮತ್ತೆ ಪೈಸೆ ಆಗಿಲ್ಲ.
ಅಲ್ಲ, ಈಗ ಆರಾಮಿಲ್ಲ ಏನೋ 2 ವಾರ ಟೈಮ್ ಕೇಳಿದೆ, ಇದನ್ನಂತ ಕಂತ್ ರನ್ನಿಂಗ್ ಮಾಡ್ತೀಯ. ಈಗ ಆರಾಮಿಲ್ಲದ ಯಾರಿಗೆ ಗೊತ್ತು?
ಕಂತು ಹಾಕಕ್ಕೆ ದುಡ್ಡು ಬೇಕಲ್ಲ.
ಇದು ಹಿಂಗ ಆಕತ್ತೆ ಅಂತ ಯಾರಿಗೆ ಗೊತ್ತು? ಮುಂದೆ ಹೆಂಗ್ ಆಕತ್ತೆ ಅಂತ ಯಾರಿಗೆ ಗೊತ್ತು?
ಯಾರಿಗ್ ಗೊತ್ತಿರ್ತೈತಿ?
ಹೌದಾ?
ಅದ್ ಸಾಲ ತಗೋ ಯೋಚನೆ ಮಾಡ್ಬೇಕು ನಾವು.
ಈಗ ಸಾಲ ತಗೋಬೇಕಾದ್ರೆ ನಾವು ಅಷ್ಟೆಲ್ಲ ಹೇಳಿ ಕೊಟ್ಟು
ಅಲ್ಲ ಸರ್, ಆರಾಮಿಲ್ಲ ಹಾಕತ್ತಂತ ಯೋಚನೆ ಮಾಡಿ ಸಾಲ ತಗೋಬೇಕಂತ ನಾವು.
ನಮಗ್ ಎಷ್ಟ್ ಆಕತ್ತೋ ಅಷ್ಟ್ ತಗೊಳ್ಬೇಕು. ನಿಮ್ಗೆ ಆರಾಮಿಲ್ಲದನ್ನ ಹೇಳ್ತಿಲ್ಲ, ಬೆಳೆ ಹೊಳೆ ಬರೋದು ಹೇಳ್ತಿದ್ರಲ್ಲ ನೀವು, ಅದನ್ನ ಹೇಳ್ತಾ ಇದ್ದೇನೆ ನಾನು ನಿಮಗೆ. ತಿಂಗಳಿಗೆ ಒಂದ್ಸಲ ಹಾಲಿನ ಬಿಲ್ ಬರ್ತದಂತ ಹೇಳಿದ್ರೆ ಆ ತಿಂಗಳಿಗೆ ಒಂದ್ಸಲ ಗೊತ್ತಿರಲಿಲ್ವಾ ನಿಮಗೆ?
ನಾವಲ್ಲಕ್ಕ ಅದು ತಿಂಗಳಿಗೆ ಒಂದ್ಸಲ ಆಗಿರ್ತದೆ ಅದು.
ಮತ್ತ ಅದ್ ಗೊತ್ತಿತ್ತಾನೆ? ಆರಾಮಿರೋದು ಒಂದ್ ಮನುಷ್ಯನ್ ಗೊತ್ತಿರೋದಿಲ್ಲ, ಹುಟ್ಟು ಸಾವು ಯಾರು ಕಂಡಿಲ್ರಿ ಅದನ್ನ.
ಹಾಂ, ಗೊತ್ತು ಬಿಡ್ರಿ. ಅದು ನಮಗೆ ಆಯಿಂದ ಬರುತ್ತೆ, ತಿಂಗಳಿಗೆ ಬರುತ್ತೆ ನಮ್ಗೆ ದುಡ್ಡು.
ಮತ್ತ ಅದ್ ಗೊತ್ತಿತ್ತು. ಮತ್ ಹೊಲದಲ್ಲಿ ಇದು ಬೆಳೆ ವರ್ಷಕ್ಕೆ ಒಂದ್ಸಲ, 6 ತಿಂಗಳಿಗೆ ಒಂದ್ಸಲ ಬರ್ತೈತೆ ಗೊತ್ತಿತ್ತಾ ನಿಮಗೆ?
ಅದು ಗೊತ್ತು ರೀ.
ಮತ್ತೆ ಅದೆಲ್ಲ ಗೊತ್ತಿಟ್ಕೊಂಡೆ ಸಾಲ ತಗೊಂಡಿರೋದಿಲ್ಲ. ನಮ್ ಸಂಘದಲ್ಲಿ 6 ತಿಂಗಳು ಒಂದ್ಸಲ, 3 ತಿಂಗಳು ಒಂದ್ಸಲ ಕಟ್ಟೋದಿಲ್ಲ, ವಾರ ವಾರ ಕಟ್ಬೇಕು ಗೊತ್ತಿದ್ದೆ ತಾನು ದುಡ್ಡು ತಗೊಂಡಿರೋದಿಲ್ರಿ. ಮತ್ತೆ ಹಂಗೆ ಹೇಳ್ಬೇಕು ನೀವು.
ಮತ್ತೆ ಹೇಳಕತ್ತೀವಿ ಈಗ ದುಡ್ಡಿಲ್ಲ ನಮ್ಮ ಹತ್ರ, ಈಗ ಸದ್ಯ ತೋರ್ಸ್ಕೊಂಡಿವಿ, ಆರಾಮಿಲ್ಲ.
ಅವ್ರಿಗೆ ಉಳಿತಾಯ ಕೊಡ್ಬೇಕಂತ ಸಾಲ ಕಂತು ಕಟ್ಟಬಾರ್ದು, ಉಳಿತಾಯ ಐತಲ್ಲ ಅನ್ನಷ್ಟು ಕೊಡ್ಬೇಕಂತ ಅವ್ರಿಗೆ.
ಯಾರು
ಅವ್ರ ಸಂಘದಲ್ಲಿ ಏನಂತ ಹೇಳ್ಬೇಕು?
ಎಲ್ಲರಿಗೂ ಇವತ್ತೇ ಬಂದೇವ್ರಿ ಒಕ್ಕ ಮುಟ್ಟತ್ತ ಒಂದು ದೆವ್ವ ಅವ್ರಿಗೆಲ್ಲ ಬಿಡಿಸತನ ಅಷ್ಟ. ಅವರು ಸುಮ್ಮನೆ ಸಾಲ ಇಟ್ಕೊಂಡು ತೆಕ್ಕಿ ತೆಕ್ಕಿ ಮಾತಾಡ್ತಾರೆ.
ಈ ಸಿವಿಲ್ ರೇಸ್ ಆಗತ್ತಂತ ನೋಡಪ್ಪ, ಇದು ಸಿವಿಲ್ ಹಾಕ್ಯಾರಂತೆ ಈ ತಿಂಗಳಿಂದ.
ಅವ್ರು ಆಲ್ರೆಡಿ ಸಿಬಿಲೇ ಹೋಗೈತ್ರಿ ಅವ್ರದ್ದು, ಮೊದ್ಲೇ ಇಲ್ಲ ಅವ್ರು ಸಿಬಿಲ್.
ನಮ್ಮ ಶಿವಲೆಲ್ಲ ಅಂತ ಯಾರಾಗದೀಯಪ್ಪ ನಾವು.
ಮುಗಿದ್ರಿ.
ಸಿಬಿಲ್ ಇದ್ರೆ 3 ಬರ್ತಿತ್ತು ಅವರಿಗೆ.
ಒಂದು ಸಿವಿಲ್ ಟಾಪ್ ಆಗಿಲ್ಲ. ಅದು ಯಾವುದೋ 66,000 ಸಿಕ್ಕಣದ. ಅದು ಯಾರು 66 ಸಿಕ್ಕಣದ ಗೊತ್ತಾಗೋಲ್ಲ. ಅದು ಎಲ್ಲದ್ರಾಗ ಹೋಗಿ ಕೇಳಿದೆ ಅಂದ್ರೆ, ಇವ್ರ ಸ್ಟೇಟ್ಮೆಂಟ್ನ ಕೇಳಿದೆ ಅಂದ್ರೆ, ನಮಗೆ ಹೆಂಗೆ ಗೊತ್ತಿರಿ ಅದರಲ್ಲಿ ಅದ್ರ ತೋರ್ಸತ್ತೆ ನೋಡಿರಿ, ಯಾವ ಫೈನಾನ್ಸ್ ಅಂತ ಹೇಳ್ತಲ್ಲ.
ಅಲ್ಲ, ಸಾಲ ತಗೊಳಕಿನ ಮುಂಚೆ ಸಾಲ ತಗೋಬೇಕಂದಾಗ್ಲೇ ನಿನ್ ಸಿವಿಲ್ ಹೋಗೈತೆ ಅಂತ ನಿನಗೆ ಗೊತ್ತಾಗಿದ್ದು, ಅದುವರೆಗೆ ಗೊತ್ತಿಲ್ಲ ನಿನಗೆ.
ಒಂದು ಸಿವಿಲ್ ಸ್ಟಾಪ್ ಆಗೋ ಚಾನ್ಸಸ್ ಇಲ್ಲ. ಬಡ್ಡಿ ಸಾಲ ಅಷ್ಟು.
ಅವಾಗ ಕ್ಲಿಯರ್ ಮಾಡ್ಕೊಂಡ್ಬಿಡ್ತಿದ್ದೆ, ನೀನ್ ಕೇಳ್ಬೇಕಿಲ್ಲ.
ನಾವು ಬ್ಯಾಂಕಿಗೆ ಅಲ್ಲಿ ಹೋಗಿ ಕೇಳಿದ್ನಿ ಅಂದ್ರೆ, ಅವ್ರದ್ದು ಅಲ್ಲಿ ಆಫೀಸಿಗೆ ಹೋದ್ನಿ ಅಂದ್ರೆ, ನಮಗೆ ಗೊತ್ತಿಲ್ಲ ರೀ, ಅದು ಹೆಡ್ ಆಫೀಸಿಂದ ಹೈದ್ರಾಬಾದಿಂದ ಬರ್ಬೇಕು ಅದು ಸಿವಿಲ್.
ಅಲ್ಲ, ಹೈದರಾಬಾದಿಂದ ಸಿವಿಲ್ ಅಲ್ಲದು, ನೀನ್ ಸಾಲ ಎಲ್ಲಿ ಸಾಲ ಮಾಡಿ ಅಂತ ನಮ್ಗೆ ಗೊತ್ತು?
ನಿಮ್ ಸಿಬಿಲ್ ಯಾರ್ದ ಬ್ಯಾಂಕ್ನವ್ರು ಬ್ಯಾಂಕಿಗೆ ಹೋಗಿ ಕೇಳ್ರಿ, ಬ್ಯಾಂಕ್ನವ್ರು ಹಂಗೆ ಹೇಳೋದು, ನಿಮ್ ಸಿಬಿಲ್ ಎಲ್ಲ ಹೋಗಿತ್ತು ಅಲ್ಲಿ ತಕೊಂಬರ್ರಿ ಅಂತ ಹೇಳೋದು ಬ್ಯಾಂಕ್ನವ್ರು. ಯಾರು ಬ್ಯಾಂಕ್ನವ್ರು ಬಂದು ಹುಡುಕಿ ಕೊಡೋದಿಲ್ರಿ ನಿಮ್ ಸಿಬಿಲ್ ಎಲ್ಲ ಹೋಯ್ತು ಅಂತ ಹೇಳಿ.
ನೀವ್ ಎಲ್ಲಿ ಸಾಲ ಮಾಡಿ ಎಲ್ಲಿ ಬಾಕಿ ಮಾಡಿದ್ರೆ ಆಫೀಸಿಗೆ ಕಟ್ಕೊಂಡಾಯ್ತು ಅದು.
ನಮಗೆ ನಿಮ್ ಸಾಲ ಇದ್ದಿದ್ದು ನಿಮ್ ದುಡ್ಡಿದ್ದು ನಮಗೆ ಸಿಬಿಲ್ ಒಂದು ಡೌನ್ ಆಗಿದ್ದು ಗೊತ್ತಾಗತ್ತೆ ಅಷ್ಟೇ ಬಿಟ್ರೆ ಯಾವ್ದು ನೀವು ಇಂತಲ್ಲೇ ಸಾಲ ಮಾಡಿರೋದು ಗೊತ್ತಾಗೋದಿಲ್ಲ. ಈ ಬ್ಯಾಂಕಿಗೆ ಹೋದ್ರು ಕೂಡ ನೀವು
ಯಾವಾಗ ವಾರ ಕಟ್ಟಾರ
ವಾರ ಕಟ್ಟಲಕ್ಕ 6 ತಿಂಗಳು ಕಟ್ಟಲಕ್ಕ ಹೆಂಗಾಗತ್ತಂದ ನನ್ನ ಪರಿಸ್ಥಿತಿ ಕಷ್ಟ ಐತೆ.
ಸಂಘ ತಗೊಬಿಡಲ್ಲ, ಯಾಕೆ ಸುಮ್ಮನೆ ತಗ?
ಸಂಘ ತೆಗಿಬೇಕಂತ ತಡ್ಕೋಬೇಕು ಅವ್ರು.
ಹ್ಞೂ.
ಅವ್ರು ತಡ್ಕೋಬೇಕು ಈಗ.
ಕಟ್ಟಿ ಕ್ಲೋಸ್ ಮಾಡಿಬಿಡ.
ನಾವ್ ತಡ್ಕೊಂಡೇವ್ರಿ, ನೀವು ವಾರ ಕಟ್ಟಿದ್ ನಾವ್ ತಡ್ಕೋತೇವೆ. ವಾರ ಕಟ್ಟಿದ್ ವರ್ಷಕ್ಕೊಮ್ಮೆ ಕಟ್ಟಿದ್ರೆ ತಡ್ಕೊಳ್ಳೋದಿಲ್ರಿ ನಾವು.
ವಾರ ಕಟ್ಟೋದು ವಾರ ವಾರ ಅಂತ ದುಡ್ಡು ಇಲ್ರಿ ನಮ್ ಕೈ.
ನಾವ್ ವಾರ ಕಟ್ಟಾಕ ಸಾಲ ಕೊಟ್ಟಿದ್ರಿ ನಿಮಗೆ, ನೀವು ಮನ್ಸಿಗೆ ಬಂದಾಗ ಕಟ್ಟಾಕ ಕೊಟ್ಟಿದ್ದಲ್ರಿ.
ಅವ್ರ ಏನ್ ಬೇಕಾದ್ರೆ ಕಟ್ರಿ ಅವ್ರು.
ನಾವು ವಾರ ಕಟ್ಬೇಕಂತ ಸಾಲ ಕೊಟ್ಟಿದ್ದು, ನೀವು ನಮ್ಮ ಗೊತ್ತಿದ್ದೆ ತಗೊಂಡಿದ್ ಸಾಲನ,
ಯಾರ್ದೈತೆ ಅದು ಕಟ್ಟಿ ಕ್ಲೋಸ್
ನಾವು
ಏನ್ ಗೊತ್ತಿಲ್ಲದೆ ತಗೊಂಡಿದ್ದಲ್ರಿ ನೀವು.
ಮಾಡಿಬಿಡೋದು, ಅವ್ರ ಕಟ್ಕೊಂತ ಹೋಗ್ಲಿ ಯಾರ.
ವಾರ ಕಟ್ಬೇಕಂತ ಸಾಲ ಕೊಟ್ಟಿರೋದ್ ನಾವು.
ಅಷ್ಟ ಅದು ಬಿಟ್ರ
ಇಲ್ಲಿ 1 ಲಕ್ಷ ಸಾಲ ತಗೊಂಡಿದ್ದಲ್ಲ, ಅದನ್ನ ತಿಂಗಳಿಗೆ ಒಮ್ಮೆ ಕಟ್ಟಿ ಮುಟ್ಸಿದ್ಯಾ?
ಆ ರೈತ ಕಟ್ಟಿನಲ್ಲ ಆತ ಆತ
ಹಾ, ಇತ್ತು ಕಟ್ತೀನಿ,
ಹಿಂದೆ.
ಅದಾತ.
ಇಲ್ಲ ಇದನ್ ಬಿಡ್ತೀನಿ ಅನ್ನಕ್ ಇದು ನಮ್ದು ರೂಲ್ಸ್ ಐತಿ.
ರೂಲ್ಸ್ ಪ್ರಕಾರ ಮಾಡ್ತಾರೆ.
ಹಾ, ಸಾಲ ಬಕ್ಕಂದ ರೊಕ್ಕ ಇದ್ದಾಗ ಒಂದು ಮಾತು, ಮುಗ್ದಿಂದ ಒಂದು ಮಾತು. ಸಾಲ ತಗೋಬೇಕಾದ್ರೆ ಒಂದು ಮಾತು, ಮುಟ್ಟಿಂದ ಒಂದು ಮಾತು.
ಈಗ ರೊಕ್ಕ ಈಗೆಲ್ಲ ಮುಗ್ದತ್, ರೊಕ್ಕ ಮುಗ್ದೈತಿ, ಎಲ್ಲ ಮುಗ್ದೈತಿ. ನೀವು ಮಾತಾಡ ಮಾತಾಡ ಕಟ್ಟಿ ಮಾತಾಡ.
ಅದ್ ನಿಮ್ಮ ಮನೆ ಕರೆ ಕಳಿಸಿ ನಿಮ್ಮ ಅಮ್ಮ ಸಾಕ್ಷಿದಾರಾಗಿ ಇಟ್ಕೊಂಡು ಕೊಟ್ಟಿವಿ, ಅಲ್ಲಿ ಹೋಗಿ ಕೇಳ್ತೀವಿ.
ಹಾ, ಆಗ್ಲಿ, ಈಗ ಆಗ್ಲಿ. ಈಗ ನೀವು ಅಲ್ಲಿ ಮುಂದೆ ಮಾಡಿ
ಹಾ, ಗುಡಿಯಾಗ ಕುತ್ಕೊಂಡು ಮಾತಾಡ್ತೀಯಲ್ಲ, ಗೊತ್ತಾಗಲ್ಲೇನ?
ಮಾಡ್ಕೊಳ್ರಿ. ಪುಸ್ತಕ ನಿಮ್ ಕೈಲಿರುತ್ತೆ, ದುಡ್ಡು ಕಟ್ಟೋರು ನೀವು, ಹೋಗಿ ಕಟ್ ಬರೋರು ನೀವು. ಲೆಕ್ಕಾಚಾರ ನಿಮಗಿಲ್ಲ ಅಂತ ಹೇಳಿದ್ರೆ ನಾವೆಂತ ಲೆಕ್ಕಾಚಾರ ಕೊಡ್ಬೇಕ್ರಿ ನಿಮಗೆ? ಲೆಕ್ಕಾಚಾರ ಮಾಡ್ಕೊಡ್ರಲ್ಲ, ಮಾಡಿ ಕಟ್ರಿ, ಮಾಡಿ ಕಟ್ರಿ ಲೆಕ್ಕಾಚಾರನ,
ಲೆಕ್ಕಾಚಾರ ಮಾಡಿ ಅಲ್ಲ
ಬ್ಯಾಡಲ್ಲಪ್ಪ, ಕ್ಲೋಸ್ ಮಾಡು.
ಲೆಕ್ಕಾಚಾರ ಮಾಡಿ ಕಟ್ರಿ.
ಕ್ಲೋಸ್ ಮಾಡಕ್ಕಾಗಲ್ಲ, ದುಡ್ಡಿಲ್ಲ,
ಇಲ್ಲ ನಿಮ್ಗೆ ಆಗೋದಿಲ್ಲ ಕ್ಲೋಸ್
ಹಾ, ಮತ್ತೆ ಬ್ಯಾಡಲ್ಲ,
ಟೈಮ್ ಕೊಡ್ರಿ ನಮ್ಗೆ.
ಹಂಗೆ ಹೇಳಿ, ದುಡ್ಡಿಲ್ಲ
ನಮ್ಮ ಟೈಮ್ ಕೊಡ್ರಿ
ಕ್ಲೋಸ್ ಮಾಡು.
ಅಂತ ಹೇಳಿ. ಮತ್ತೆ ನೀವು ತಲೆಯೆಲ್ಲ
ಹಾ,
ಹಾ, ಆಗಲ್ಲ ಅಂತಂದ್ರೆ
ಮಾತಾಡ್ತೀರಿ, ದುಡ್ಡಿಲ್ಲ ಅಂತ ಹೇಳ್ರಿ.
ಆತು, ದುಡ್ಡಿಲ್ಲ ಇವಾಗ.
ಕಟ್ಟಕ್ ದುಡ್ಡಿಲ್ಲ, ಯೋಗ್ಯತೆ ಇಲ್ಲ ಅಂತ ಹೇಳ್ರಿ ಮತ್ತೆ.
ಹಾ, ಇವಾಗ ಎದ್ದಿಲ್ಲ, ಬಿಟ್ಟು ಬಿಡ್ರಿ ಅಲ್ಲ.
ಹಾ, ಯಾಕ್ ಬಿಡ್ಬೇಕು?
ಈಗ ಮಾತಾಡಿದ್ರೆ ಏನೋ ಕಟ್ಟಾಕ್ ಬೇಕಾಗಿಲ್ಲ ಅಂತ ಹೇಳ್ತಾರೆ ನೀವು.
ಈಗ ನೀವು ಮಾತಾಡ್ರಿ, ಆಗುದಿಲ್ಲ ನನಗೆ, ಏನ್ ಮಾಡ್ಕೋತೀರಿ ಮಾಡ್ಕೋತೀರಿ, ಮಾಡ್ಕೋತ ಗೊತ್ತಿದೆ ನಿಮಗೆ, ಗೊತ್ತಿದೆ ಸಾಲ ಕೊಟ್ಟಿದ್ದೀವಿ, ಹಂಗೆ ಕೊಡ್ಲಿಲ್ಲ,
ಆಯ್ತು, ಮಾಡ್ಕೊಡ್ರಿ, ಮಾಡ್ಕೊಡ್ರಿ,
ಮಾಡ್ಕೊಳ್ರಿ, ಕಟ್
ಏನ್
ಮಾತಾಡ್ರಿ.
ಮಾಡ್ರಿ.
ಈಗ ಜಾಸ್ತಿ ಮಾತಾಡ್ಬೇಡ್ರಿ.
ಮಾಡ್ಕೊಡ್ಬೇಕಿತ್ರಿ?
ಈಗ ನೀವು
ಏನ್ ಮಾತಾಡ್ಬಾರ್ದು?
ಕೊಡೋ ಸಾಲ ಕಟ್ರಿ
ಮಾಡ್ಕೊಂತೀರಲ್ಲ, ಮಾಡ್ಕೊಡ್ರಿ.
ನನಗೆ ನೀವೆಲ್ಲರೂ ಸಂಘದವ್ರು ಸೇರಿ ಸಾಲ ಕಟ್ಬೇಕು ನೋಡ್ರಿ ಅವ್ರದ್ದು ಅಷ್ಟೇ.
ಅಂತಂದ್ರ ಕಟ್ಟಕ್ ಆಗಲ್ಲ ಅಂತ ಹೇಳ್ರಿ.
ಅವ್
ನಮ್ ನಾವು ಕಟ್ಬಾರ್ದು, ಇನ್ನೊಬ್ರು
ಯಾಕೆ ಕಟ್ಟೋದಿಲ್ಲ?
ನಮ್ದು ಏನೈತೆ ಅದು ಕಟ್ತೀರಿ ವೈಯಕ್ತಿಕ, ನಮ್ದು ಇನ್ನೊಬ್ರದ್ದು.
ಹೇಳಾರ. ನಮ್ ನಾವು ಕಟ್ತೀವಿ, ನಮ್ ನಾವು ಕಟ್ ಮಾಡು, ನಮ್ ನಾವು ಕಟ್ತೀವ್ರಿ.
ಅಲ್ಲ ರೀ, ಮತ್ತೆ ಅವ್ರಿಗೆ 2 ಲಕ್ಷ ಸಾಲ ಕೊಡ್ಸಿರಲ್ಲ, ಸಾಲ ಕೊಡ್ಬೇಕಾದ್ರೆ ಆ ಯೋಜನಾಧಿಕಾರಿಗಳು ಬಂದ್ ಸಾಲ ಕೊಡ್ಬೇಕಾದ್ರೆ ಎಲ್ಲಾರು
ಅದ್ ಕಟ್ಟಲ್ಲ ಅಂದ್ರೆ ನಾವೇನ್ ಮಾಡಾಕ್ರಿ? ನಮ್ ನಾವೇ ಕುತ್ತಿಗೆ
ಅಲ್ರಿ, ಈಗ 2 ಲಕ್ಷ
ಅವ್ರು ಕೊಡ್ರಿ ಕಟ್ತಾರ ಅಂತ ಹೇಳಿ 3 ಲಕ್ಷ ಕೊಡ್ಸಂಗಿದ್ರ 3 ಲಕ್ಷ ಕೊಟ್ಟಿದ್ ಏನ್ ಗತಿ ಆಗ್ಬಾರ್ದು ಅವ್ರದ್ದು?
ಏ, ಅದು ಇಂಟ್ರೆಸ್ಟ್ ಕರೆಕ್ಟ್ ಐತಾ? ಇಂಟ್ರೆಸ್ಟ್ ಕರೆಕ್ಟ್ ಐತಾ?
ಗುಡಿಯಾಗ ಕುತ್ಕೊಂಡು
ಈಗ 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 ಕರೆಕ್ಟ್ ತೋರ್ಸತ್ತೆ
ಲೆಕ್ಕಾಚಾರ ಮಾಡ್ರಿ, ಇಂಟ್ರೆಸ್ಟ್
ಇಂಟ್ರೆಸ್ಟ್
700 ರೊಕ್ಕ ಆಯ್ತು,
ಲಾಸ್ ಇಲ್ಲ
ರೂಪಾಯಿ
80, 60
ಹೇಳ್ರಿ ನನಗೆ.
ಜಾಸ್ತಿ ಐತಿ, 80 ರೂಪಾಯಿ ಜಾಸ್ತಿ ಐತಿ, 80 ರೂಪಾಯಿ ಜಾಸ್ತಿ ಐತಿ ಹೇಳ್ಬಾರ್ದು ಅದನ್ನ.
ಹಾ, 80 ರೂಪಾಯಿ ಜಾಸ್ತಿ ಆಯ್ತು ಅಲ್ಲ. ವರ್ಷಕ್ಕೆ 7,000 ರೂಪಾಯಿ ಲೆಕ್ಕ ಮಾಡಿ 14,000 ಆಕೈತಿ, 28,000 ಆಕೈತಿ.
ಅಣ್ಣ, 80 ರೂಪಾಯಿ ನೀವು ಜಾಸ್ತಿ ಹೆಚ್ಚಬಾರ್ರಿ.
ಅದು ಪಿ ಹಾಕಿ ನಾ ಕಟ್ಟಲ್ಲ ಅಂದ್ರೆ ಕಟ್ಲೇಬೇಕಂತ್ರಿ 300. ನಾವು ಕಟ್ಟಲ್ಲ ಅಂತ ನಾನು ಬ್ಯಾಡ ಅದನ್ನ, ನಮಗೆ ಬ್ಯಾಡ ಅದನ್ನ, ನಾ
ಸಂಘ ನಾಳೆ ಮನ್ನಾ ಮಾಡಕ್ ನೀನ್ ಕೇಳಕ್ ನೀನಿರಲ್ಲಪ್ಪ.
ಬ್ಯಾಡ ಅಂದ್ರೆ ಸಾಲನೇ ಕ್ಲೋಸ್ ಮಾಡ್ರಿ,
ಬ್ಯಾಡ ಅಂತ ಹೇಳ್ತೀನಿ.
ಹಾ, ನಾವ್ ಅನ್ಕಂತ
ಹ್ಞೂ,
ಬ್ಯಾಡ ಅಂದ್ರೆ ಸಾಲನೇ ಕ್ಲೋಸ್
ಹೇಳ್ಬೇಕಿತ್ತು ನೀವು.
ಕ್ಲೋಸ್ ಮಾಡ್ತೀನಿ ರೀ.
ಮಾಡ್ರಿ.
ಏ, ನಿಮಗೆ ನಮ್ಗೆ ಒತ್ತಾಯ ಮಾಡಿ ಸಾಲ ಕೊಡಕ್ ಬಂದಿಲ್ಲ, ನಮಗೆ ಹೆಚ್ಚಾಗಿ ಗೊತ್ತಿಲ್ಲ.
ಮೇಡಮ್ ಅವ್ರೆ ಕೇಳ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ನಾವು ಮಾತಾಡೋದು, ನಿಮ್ಮ ಮಾತಾಡಕ್ ಬಿಡ್ರಿ.
ಹಾ, ನಿಮಗೆ 1 ಲಕ್ಷ ಸಾಲ ಕೊಟ್ರೆ ಅದ್ರ ಫೀಸ್ ನಮ್ಮ ತಲೆ ಮೇಲೆ ಇರುತ್ತದು.
ನಮ್ಮನ್ನ ಮಾತಾಡಕ್ ಬಿಡ್ತೀವಿ.
ಹೇಳ್ರಿ.
ಈಗ ನಾನು ಈಗ ಕ್ಲೋಸ್ ಮಾಡ್ತೀನಿ.
ಹಾ,
ನಮಗೆ ಹಿಂದೆಲೆ ನಮ್ಮ ಉಳಿತಾಯ ರೊಕ್ಕ ಬರ್ಬೇಕು.
ಅವತ್ತ
ಹಾ,
ಹಿಂದೆಲೆ ಕೊಡ್ತೇನೆ, ಕ್ಲೋಸ್ ಮಾಡ್ರಿ.
ಕೊಡ್ತೀವಿ.
ಹೌದು ಹೌದು ಹೌದು, ಹಿಂದೆಲೆ ಬರ್ಬೇಕ.
ಇವತ್ತೇ ಕೊಟ್ಟೋಗ್ತೇನೆ ನಾನು, ಈಗಲೇ ಜಗದ ಮೇಲೆ ಕೊಟ್ಟೋಗ್ತೇನೆ, ಜಗದ ಮೇಲೆ ಕೊಟ್ಟೋಗ್ತೇನೆ, ಜಗದ ಮೇಲೆ ಕೊಟ್ಟೋಗ್ ಎಲ್ಲಾರು ಸಾಲ ಕ್ಲೋಸ್ ಮಾಡ್ಕೊಳ್ರಿ.
ನೀನ್ ಆಗ ಈಗ ಅನ್ಬಾರ್ದ. ಹಾ ಹಾ, ಕೊಟ್ಟೋಗ್ಬೇಕು. ಹಾ, ಅದೆಲ್ಲದ ಲೋಕ ಇದು ಮಾಡಿ ನಮ್ ಬಡ್ಡಿ ಕಟ್ಟಲ್ಲ. ಅದು ಏಟ್ರದ ತಾಟ ಬಡ್ಡಿ ಬಡ್ಡಿ ರೊಕ್ಕ ಹೊಳ್ಳಿ ಬರ್ಬೇಕು ನಮಗೆ.
ಆಟೆ ಬಡ್ಡಿನೇ ತಗೊಳ್ಳಿ, ನೀವು ಮುಂದಿನ ಬಡ್ಡಿ ಯಾರು ತಗೋತಾರೆ ಅಂತ ಹೇಳಿಲ್ಲ ಇಲ್ಲಿ.
ಬಡ್ಡಿ ಹೊಳ್ಳಿ ಬರ್ಬೇಕು.
ಇವತ್ ನಿಮ್ ಸಾಲ ಅಸಲು ಎಷ್ಟಿದೆಯೋ ಅಸಲಿಗೆ ಮಾತ್ರ ಇಂಟ್ರೆಸ್ಟ್ ತಗೊಂಡು ಕ್ಲೋಸ್ ಮಾಡ್ಕೊಳ್ತೇನೆ.
14% ಎಲ್ಲಿ ಐತಿ? 12% ಕಟ್ಟಿ ನಾನು ಬ್ಯಾಂಕ್ನಾಗ ತೋರ್ಸ್ಕೊಂಬರ್ತ.
ಬ್ಯಾಡ್ರಣ್ಣ,
ಅದಕ್ಕೆ 25,000 ರೂಪಾಯಿ ರೊಕ್ಕ ಬಿದ್ದೈತಿ BDCC ಬ್ಯಾಂಕ್ನಾಗ, ಗೊತ್ತೈತ್ರ? ನೀವೇನಾರ ಬಡ್ಡಿ ಹಿಂದೇನ ಕೊಡ್ತೀರಾ ಇದನ್ನ?
ಬ್ಯಾಡಲ್ಲಣ್ಣ, ಸರಿ ಇಲ್ಲಲ್ಲ.
ನೀವು 14% ಕಟ್ಟಿದ್ರ ಅದಕ್ಕೆ ಬಡ್ಡಿ ರೊಕ್ಕ ಹಾಕ್ತದ ಗೌರ್ಮೆಂಟ್.
ನಿಮ್ಗೆ ಕಟ್ಟಿ ಸಾಲ ಕಟ್ಟಿ ಕ್ಲೋಸ್ ಮಾಡ್ರಿ.
5% ಹಾಕದ್ರ
ನೀವೇನ್ ಹಾಕ್ತೀರಿ?
ಎದಕ್ ಗೌರ್ಮೆಂಟ್ ಆಗ್ತಾರೆ?
ನಾವು ಕಟ್ಟಿದ್ದು ಸಾಲಕ್ಕೆ ಬಡ್ಡಿ ಹಾಕಿ ಕಟ್ಟಿದ್ರ ಗೌರ್ಮೆಂಟ್ ಒಳ್ಳೆ ನಮಗೆ ರೊಕ್ಕ ಕೊಟ್ಟೈತಿ.
5% ಹಾಕ್ತದಲ್ರಿ.
ಅಲ್ಲೇ ತಗೋಬೇಕಿತ್ತಲ್ಲಣ್ಣ, ಇಲ್ಲೇ
ತೋರ್ಸ್ರೆ ನಾನು ಬುಕ್ಕ ತಂದದ
ನಿಮ್ಗೆ ಯಾರು ಒತ್ತಾಯ ಮಾಡಿದ್ರಿ?
ತಗೋಬೇಕಿತ್ತು.
25,000 ರೂಪಾಯಿ ನಾನು ಮೊನ್ನೆ ಬಿಡ್ಸಕ್ ಹೇಳೀನಿ.
ನಿಮ್ಗೆ 25 ಲಕ್ಷ ಗಟ್ಲೆ ನಿಮ್ಗೆ ಲಾಭ ಇರುವಲ್ಲಿ ತಗೊಳ್ಬೇಕಾಗಿತ್ತು.
ಹಾ, ಮತ್ತೆ ನೀವು ನಮ್ಮ ಬಡ್ಡಿಗೆ 20 ರೂಪಾಯಿ ಬಡ್ಡಿ ಹಾಕಕ ರೊಕ್ಕಿಲ್ಲ ಅಂತ ಹೇಳ್ತೀರಲ್ಲ.
ಇಲ್ಲೇ ನಿಮ್ಗೆ ಯಾರು ತಗೋ ಅಂತ ಹೇಳಿದ್ರು? ನಿಮ್ಗೆ ಅವಶ್ಯಕತೆ ಇತ್ತು, ಫಸ್ಟ್ ಇತ್ತು, ಅವಾಗೆಲ್ಲ ಬೇಕಾದ ಸಾಲ. ಇವಾಗ ಏನೋ ಎಲ್ಲಿದೋ ನಿನ್ನ ನೋಡ್ಕೊಂಡ್ ಬಂದು ಇಲ್ಲಿ ಹೇಳೋದು ಬೇಡ್ರಿ ನನಗೆ.
ಎಲ್ಲಿದ್ದ ಒಂದಲ್ಲ 20 ಪೆದರಾಗ್ಯಾವ.
ಅದು ಪ್ರೂಫ್ ಪ್ರಕಾರ ನನ್ನ ಹತ್ರ ಮಾತಾಡ್ರಿ ನೀವು.
ನಾವು ರೂಲ್ಸ್ ಪ್ರಕಾರ ಮಾತಾಡ್ತೀನಿ.
ಪ್ರೂಫ್ ತಗೊಂಡ್ ಬಂದ್ ಮಾತಾಡ್ರಿ. ನಿಮ್ ಅಸಲು ನಿಮ್ ಬಡ್ಡಿ ಜಾಸ್ತಿ ಹೋಗುತ್ತೆ, ತೋರಿಸ್ಕೊಡಿ
ಇದು
ನಾನು ಕೇಳಿ ನೆಕ್ಸ್ಟ್
ನನಗೆ.
ಅಲ್ಲ ಅಲ್ಲ, ಇದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ರಿ ಮೇಡಮ್ ಅವ್ರು.
ವಾರ ಕ್ಲಿಯರ್ ಮಾಡ್ತೀನಿ. ಆ ಬಡ್ಡಿ ನಮ್ದು ಏನಿದ್ರು ರೊಕ್ಕ ಬರ್ಬೇಕು,
ನಾವು ಕಟ್ಟಿರಂತ ಬ್ಯಾಂಕ್
ಅದು ಬ್ಯಾಂಕ್ ಸ್ಟೇಟ್ಮೆಂಟ್ ಆಯ್ತು.
ಮುಂದ್ವಾರ ರೊಕ್ಕ. ಮತ್ತೆ
ಮತ್ತೆ
ಎಲ್ಲೇ ಬ್ಯಾಂಕ್ ಎಲ್ಲ ಐತಿ?
ಬ್ಯಾಂಕ್ ಐತೆ, ಎಲ್ಲೇ ಬ್ಯಾಂಕ್ ಅದ?
ತಿಂಗಳಿಗೆ ಒಂದ್ಸಲ ಬರೋದಿದು ನೋಡ್ರಿ,
ಅದು ಬ್ಯಾಂಕ್ ಎಲ್ಲೇ ಐತಿ?
ನಾವು ವಾರ ವಾರ ಕಟ್ತೀವಲ್ರಿ,
ಇಲ್ಲೆಲ್ಲ ಇದೆ ನೋಡ್ರಿ, ಅಕೌಂಟ್ ನಂಬರ್ ಇದೆ,
ಅಲ್ಲ, ಎಲ್ಲಿ
ತಿಂಗಳಿಗೆ ಒಂದ್ಸಲ ಬರುತ್ತೆ.
ಎಲ್ಲ ಇದೆ, ಓದ್ಕೊಳ್ರಿ ಅದನ್ನ.
ಅಕೌಂಟ್ ನಂಬರ್ ಎಲ್ಲ ಏನೆಲ್ಲ ಬ್ಯಾಂಕ್ ಆಗಿಲ್ಲ, ಸಂಘಟನೆ ಅಂತ
ಎಲ್ಲಿ?
ಓದ್ಕೊಳ್ರಿ, ಓದ್ಕೊಳ್ರಿ, ಓದ್ರಿ.
ಇದೆ.
ಅದ್ರ ಪೂರ್ತಿ ಕನ್ನಡದಲ್ಲೇ ಐತೆ, ಓದ್ರಿ.
ಇದಕ್ಕೇನಂತಾರೆ ಇದಕ್ಕ?
ಅದು
ಇದಕ್ಕೇನಂತಾರೆ ಇದಕ್ಕ?
ಸಂಘ ಸಂಘಟನ ಇದು CC bank ಅದು ಇದು
ಓದ್ಕೊಳ್ರಿ, ಎಲ್ಲ ಅಕೌಂಟ್ ನಂಬರ್ ಇದೆ, ಎಲ್ಲ ಇದೆ ಅದ್ರಲ್ಲಿ.
ಹಾ ಹಾ ಹಾ, ವಾರದ ಸಭೆ ಅಂತ ಇಲ್ಲ,
ವಾರದ ಸಭೆ, ವಾರದ ಅಷ್ಟ ಐತಿದ್ರೆ ನಾವು ಕಟ್ಟಿದ್ದ
ಅಕೌಂಟ್ ನಂಬರ್ ಇದು ನೋಡ್ರಿ ಇಲ್ಲಿ ಎಲ್ಲ CC ಖಾತೆ, ನಿಮ್ಮ ಅಕೌಂಟ್ ಯಾವ ಅಕೌಂಟ್ ಅಂತ ಎಲ್ಲ ಇದೆ ಅಲ್ಲಿ, ಓದ್ರಿ ಅದನ್ನ.
ಸಿಸಿ ಖಾತೆ ಅಂತ ಐತಿ.
ಬುಕ್ಕ ಬುಕ್ಕ
ಹಂಗೆ
ಸುಮ್ಮನೆ
ಕೊಡ್ರ ಮುಂದೆ.
ನೋಡ್ಲಾರ್ದೆ ಮಾತಾಡ್ಬೇಡ್ರಿ ನನ್ನ ಹತ್ರ.
ಆಡ್ಕೊಂಡು ಎದಕ್ ಮಾತಾಡ್ತೀರಿ?
ಎಲ್ಲ ಡೀಟೇಲ್ಸ್ ಇಟ್ಕೊಂಡೆ ನಾವು ಸಾಲ ಕೊಡೋದು ನಿಮಗೆ, ಹಂಗೆ ಕೊಡೋದಿಲ್ಲ. ನೀವಿಲ್ಲಿ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ ತಕ್ಷಣ ಏನೆಲ್ಲ ಮಾತಾಡಿದ್ರೆ ಕೇಳೋರು ಯಾರು ಇಲ್ರಿ.
ಈಗ ಹೇಳ್ರಿ ಮೇಡಮ್ ಅವರೇ, ನಾನು ಹೇಳ್ತೀನಿ ಒಂದು ವಿಚಾರ. ನಾನು ಮುಂದ್ವಾರ ಕಟ್ತೀನಿ, ಅದೇನು ಮಾತಾಡೋದು.
ಆಯ್ತು ಮಂಜಣ್ಣ, ಅವಾಗ್ಲೇ ನಿಮ್ ಉಳಿತಾಯ ಪ್ಲಸ್ ಮಾಡೇ
ಹಾ, ನಾ ಕಟ್ತೀನಿ ಅಂತ ಹೇಳ್ತೆ.
ನೀವು
ಕ್ಲೋಸ್ ಮಾಡ್ತೀವಿ,
ನೀವು ಯಾವಾಗ ಕಟ್ಟಿಲ್ಲ ಅಂದ್ರೆ ನಾನೇನು ಹೇಳಿನಿ?
ಸಾಲ ಕ್ಲೋಸ್ ಅಲ್ಲಣ್ಣ.
ನಾನು ಕಟ್ಟಲ್ಲ ಅಂತ ಹೇಳಿ ನಾ ಕೇಳಿಲ್ಲ. ನಾನು ಲೇಟ್ ಆಯ್ತು, ಲೇಟ್ ಅಂತ ಹೇಳಿದ್ರೆ ಕಟ್ತೀವ್ರಿ, ದುಡ್ಡು ಕಮ್ಮಿ ಐತೆ ಕಟ್ತೀನಿ ಅಂತ ಹೇಳಿನಿ.
ನಾ ಕಟ್ಟಲ್ಲ ಅಂತ ಹೇಳಿಲ್ಲ ಮಂಜಣ್ಣ. ನಾನು ಏನು ಹೇಳಿಲ್ಲ ನಿಮಗೆ, ನೀವೇ ಕರೆಕ್ಟ್.
ನಾನು ಕಟ್ಟಲ್ಲ.